ಭಾಗ -1 ಗಂಡಸರೆಲ್ಲಾ ಕೆಟ್ಟವರೇನಾ? ಬನ್ನಿ ನೋಡೋಣ. ಕಾಗದವನ್ನು ಓದತೊಡಗಿದಂತೆ ಶಿವಪ್ಪನವರ ಮುಖವು ಉಗ್ರವಾಗತೊಡಗಿತು. ಓದಿ ಮುಗಿಸಿದ ಕಾಗದವನ್ನು ತಮ್ಮ ಭದ್ರ ಮುಷ್ಟಿಯಲ್ಲಿ ಹಿಡಿದು ಶತಾಪಥ ತಿರುಗತೊಡಗಿದರು. ಕುತೂಹಲದಿಂದ ಅವರೆಡೆ ದಿಟ್ಟಿಸುತ್ತಿದ್ದ ಸುಮಾ ಅವರ ಮುಖದ ಮೇಲೆ ಮೂಡಿದ ವ್ಯಗ್ರಭಾವವನ್ನು ಗಮನಿಸಿದ ಕೂಡಲೇ ತಾಯಿಯ ಕಡೆ ತಿರುಗಿ ಅವರಿಗೆ ಯಾವ ಪ್ರಶ್ನೆ ಹಾಕದಂತೆ ಸನ್ನೆ ಮಾಡಿದಳು. ಕನಕಮ್ಮ ಹಿಡಿದಿದ್ದ ಕಾಫಿ ಲೋಟವನ್ನು ಮೇಜಿನ ಮೇಲಿಟ್ಟು ಒಳಕ್ಕೆ ಹೊರಟು ಹೋದರು. ಸುಮಾ ಅದೇ ಕಾಫಿ ಲೋಟವನ್ನು ಅವರ ಮುಂದೆ ಹಿಡಿದು ಮೃದುಸ್ವರದಿಂದ, ಅಪ್ಪಾಜಿ ಕಾಫಿ. ಆ ಮೃದುಸ್ವರದಿಂದ ಶಿವಪ್ಪನವರ ಮನೋವ್ಯಗ್ರತೆ ಕಡಿಮೆಯಾದಂತೆ ಭಾಸವಾಗಿ ಅವರ ಮುಖ ಮಂದಸ್ಮಿತವಾಯಿತು. ಕೊಡುಮರಿ ಕಾಫಿಯನ್ನ ಎಂದು ಅವಳಿಂದ ಲೋಟವನ್ನು ತೆಗೆದುಕೊಂಡು ಕಾಫಿಯನ್ನು ಕುಡಿಯತೊಡಗಿದರು. ಈಗ ಸುಮಾ ಸ್ವಲ್ಪ ಧೈರ್ಯ ವಹಿಸಿ, ಅಪ್ಪಾಜಿ, ಚಂದ್ರಯ್ಯ ಮಾವ ಭಾವನಾ ವಿಷಯ ಬರೆದಿರಬೇಕಲ್ಲವೇ ಎಂದು ಕುತೂಹಲದಿಂದ ಪ್ರಶ್ನಿಸಿದಳು. ಆ ಪ್ರಶ್ನೆ ಕೇಳುತ್ತಲೇ ಪುನಃ ಶಿವಪ್ಪನವರ ಮುಖ ಗಂಭೀರವಾಯಿತು. ಚಂದ್ರಯ್ಯನದೇ ಕಾಗದ, ಆದರೆ ನಾವೆಲ್ಲ ಎಣಿಸಿದಂತೆ ಆ ಸುದ್ದಿ ಬರಲಿಲ್ಲ. ಆಗ ಸುಮಾ, ಹಾಗಾದರೆ ಆನಂದ್ ಒಪ್ಪಲಿಲ್ವಾ? ಅವಳ ಧ್ವನಿಯಲ್ಲಿ ಅಡಗಿದ್ದ ನಿರಾಶೆಯ ಎಳೆಯನ್ನು ಗಮನಿಸಿದ ಶಿವಪ್ಪನವರು ಬೇಸರದ ಧ್ವನಿಯಲ್ಲಿ, ಒಪ್ಪಿದ್ದಾನಮ್ಮ, ನಿನ್ನ ಅಕ್ಕನನ್ನಲ್ಲಮ್ಮ ನಿನ್ನನ್ನು. ಚಕಿತಳಾದ ಸುಮಾ, ಏನು ಅಪ್ಪಾಜಿ, ನನ್ನನ್ನೇ? ಮರುಕ್ಷಣವೇ ಅವಳ ಸ್ವರ ವ್ಯಂಗ್ಯತೆಯಿಂದ ಕೂಡಿ ಕಠಿಣವಾಯಿತು. ಅಪ್ಪಾಜಿ, ಆನಂದ್ ನನ್ನ ಒಪ್ಪಿರಬಹುದು, ಆದರೆ ನಾನವನನ್ನು ಒಪ್ಪಲಾರೆ. ಆಗ ನನ್ನ ಅಕ್ಕನನ್ನು ನೋಡಿ ಈಗ ಬೇಡವೆಂದು ಹೇಳುವಂತಹ ಹೀನ ಮನುಷ್ಯನನ್ನು ನಾನು ಮದುವೆಯಾಗುತ್ತೇನೆಂದು ಆತ ಹೇಗೆ ಎಣಿಸಿದರೋ? ಹೀಗೆ ಮಾತನಾಡುತ್ತಿರುವಾಗಲೇ ಅವಳ ಮುಖ ಕೋಪದಿಂದ ಉರಿಯತೊಡಗಿತು. ಅಕಸ್ಮಾತ್ ಅವಳ ದೃಷ್ಟಿ ಬಾಗಿಲ ಹಿಂದೆ ಹೋದಾಗ ಕೋಣೆಯ ಬಾಗಿಲ ಬದಿ ನಿಂತ ಅವಳ ಅಕ್ಕ ಸರು ನೀರು ತುಂಬಿದ ಕಣ್ಣುಗಳಿಂದ ಅಲ್ಲಿ ನಿಲ್ಲದೆ ಮೆಲ್ಲನೆ ಸರಿದಿದ್ದನ್ನು ಅರಿತ ಸುಮಾ ತನ್ನ ಮಾತುಗಳನ್ನು ನಿಲ್ಲಿಸಿ ತನ್ನ ಅಕ್ಕನ ಬಳಿ ಸರಸರನೆ ನಡೆದು ತನ್ನ ಎರಡೂ ಕೈಗಳಿಂದ ಅವಳ ಕುತ್ತಿಗೆಯನ್ನು ಬಳಸಿ, ಅಕ್ಕ, ನೀನು ಯಾತಕ್ಕೆ ಬೇಸರ ಮಾಡಿಕೊಳ್ಳುತ್ತೀಯೇ? ಆತನೊಬ್ಬನೇ ಪ್ರಪಂಚದಲ್ಲಿರುವವನು. ನಿನ್ನನ್ನು ಮದುವೆಯಾಗಲು ಅವನು ಅದೃಷ್ಟ ಪಡೆದಿರಬೇಕು. ಆನಂದ್ ನಿಜವಾಗಿಯೂ ದುರದೃಷ್ಟಶಾಲಿ. ಖಂಡಿತ ಬೇರೆ ಅದೃಷ್ಟಶಾಲಿ ನಿನಗಾಗಿ ಹುಡುಕಿಕೊಂಡು ಬರುತ್ತಾನೆ. ಅಕ್ಕ, ಅಳಬೇಡ ಎಂದು ಅವಳನ್ನು ಸಂತೈಸಲು ಪ್ರಯತ್ನ ಪಟ್ಟಾಗ ಸರು ಅವಳ ಮುಗ್ಧ ಮಾತುಗಳನ್ನು ಕೇಳಿ ತನ್ನ ದುಗುಡವನ್ನು ಮರೆಮಾಡುವ ಪ್ರಯತ್ನ ಮಾಡುತ್ತಾ, ಸುಮಾ, ಆನಂದ್ ನಿನ್ನನ್ನು ಮದುವೆಯಾದರೆ ಅದೃಷ್ಟಶಾಲಿಯಾಗದೆ ಮತ್ತಿನ್ನೇನು? ನಾನು ಒಂದು ಮಾತು ಹೇಳ್ತೀನಿ, ಕೇಳ್ತೀಯಾ ಸುಮಾ?
ಅವಳ ಆ ಅನುನಯ ಧ್ವನಿ ಕೇಳಿದ ಸುಮಾ ಆಶ್ಚರ್ಯದಿಂದ, ಅಕ್ಕ, ನಾನ್ಯಾವತ್ತು ನಿನ್ನ ಮಾತು ಕೇಳಿಲ್ಲ. ಹಾಗಾದ್ರೆ ನೀನು ಆನಂದನ್ನು ಮದುವೆ ಆಗಲು ಒಪ್ಪಿಕೊಂಡು ಬಿಡು. ಅಕ್ಕ, ನೀನಾ ಈ ಮಾತನ್ನು ಹೇಳ್ತಾ ಇರೋದು? ಛೆ, ನನ್ನ ಅಕ್ಕನನ್ನು ತಿರಸ್ಕರಿಸಿದವನನ್ನು ನಾನು ಎಂದಿಗಾದರೂ ಒಪ್ಪಲು ಸಾಧ್ಯವೇ? ನನಗೆ ಮೊದಲೇ ಗಂಡಸರ ಬಗ್ಗೆ ಜಿಗುಪ್ಸೆ ಬಂದುಬಿಟ್ಟಿದೆ. ಈಗ ಅಂಥವರ ಲೀಸ್ಟ್ನಲ್ಲಿ ಆನಂದನೂ ಸೇರಿ ಹೋದರೂ ಅಷ್ಟೇ, ವಂಚಕರು. ಸರು ಅವಳನ್ನು ಸಂತೈಸುತ್ತಾ, ಸುಮಾ, ಯಾರೋ ಕೆಲವು ಗಂಡಸರು ವಂಚಕ ಸ್ವಭಾವದವರಾಗಿರಬಹುದು. ಆದರೆ ಎಲ್ಲರನ್ನೂ ಆ ರೀತಿ ಹೇಳುವುದು ತುಂಬಾ ತಪ್ಪು. ಸ್ತ್ರೀಯರಲ್ಲಿ ವಂಚಕಿ ಬುದ್ಧಿಯವರು ಇರುವುದಿಲ್ಲವಾ? ನಿನಗೆ ಯಾಕೆ ಇಂಥ ಪುರುಷರನ್ನು ದ್ವೇಷಿಸುವ ಬುದ್ಧಿ ಬಂತೋ? ಒಳ್ಳೆ ಪುರುಷ ದ್ವೇಷಿಯಾಗಿ ಬಿಟ್ಟಿದ್ದೀಯಲ್ಲಮ್ಮ. ಏನೋ ಅಕ್ಕ, ನನಗೆ ಅವರುಗಳ ವಂಚಕತನದ ಕತೆಗಳನ್ನು ಕೇಳಿ ಕೇಳಿ ಹಾಗೇ ಮನಸ್ಸಿನ ಭಾವನೆ ಆಗಿಬಿಟ್ಟಿದೆ. ಆಗ ಮಯೂರಿಯ ಮದುವೆ ಗತಿ ಹಾಗಾಯಿತು. ನಿನಗೂ ಅದು ಜ್ಞಾಪಕವಿರಬಹುದು. ಮಂಜುಳನ ಗಂಡ ಎಂಥ ನಿಷ್ಕರುಣಿ ಆಗಿದ್ದ. ಅವಳ ಬಾಳು ಹೇಗಾಯ್ತು ಅನ್ನೋದು ಇನ್ನೂ ಮನಸ್ಸಿನಿಂದ ಅಳಿದು ಹೋಗಿಲ್ಲ. ಸುಮ ಮಾತನ್ನು ಮುಂದುವರಿಸುತ್ತಿದ್ದಳೇನೋ, ಆದರೆ ಅವಳ ಮಾತನ್ನು ತಡೆಯುತ್ತಾ ಸರು, ಜೀವನದಲ್ಲಿ ಒಳ್ಳೆಯದೂ ಆಗುತ್ತೆ, ಕೆಟ್ಟದ್ದೂ ಆಗುತ್ತೆ. ಆದರೆ ಎಲ್ಲರ ಹಣೆಯಲ್ಲಿ ಒಂದೇ ಥರ ಬರೆದಿರುತ್ತಾನೆ ನಮ್ಮ ಸುಮಾ. ಅದು ಅವರವರ ಕರ್ಮ ಅಂದುಕೋಬೇಕು ವಿನಃ ಒಳ್ಳೆಯ ಗಂಡ ಸಿಗಬೇಕಾದ್ರೆ ಪುಣ್ಯ ಪಡೆದಿರಬೇಕು. ಓಹೋ ಅಕ್ಕ, ನೀನ್ಯಾಕೋ ಪಕ್ಕಾ ವೇದಾಂತಿ ಆಗಿಬಿಟ್ಟಿದ್ದೀಯಾ. ನಿನಗಾದ ನಿರಾಶೆಗೆಲ್ಲ ಈ ರೀತಿ ಪೊಳ್ಳು ಸಮಾಧಾನ ಮಾಡಿಕೊಳ್ಳುವ ಪ್ರಯತ್ನ ಅಂತ ಕಾಣುತ್ತೆ. ಆದರೆ ನೀನೇ ನಾನಾಗಿದ್ರೆ ಖಂಡಿತ ಈ ರೀತಿ ಸೋಲೊಪ್ಪಿಕೊಳ್ಳುತ್ತಿರ್ಲಿಲ್ಲಲ್ಲಮ್ಮ. ಅಂದರೆ ಮದುವೆ ಮಾಡಿಕೊಂಡು ಸಂಸಾರ, ಗಂಡ, ಮಕ್ಕಳು ಅಂತ ನೆಮ್ಮದಿಯಾಗಿರುವುದು ನಿನ್ನ ದೃಷ್ಟಿಯಲ್ಲಿ ಸೋಲಂತ ಭಾವನೆ ಏನಮ್ಮ? ಸುಮಾಳಿಗೆ ಈ ಪ್ರಶ್ನೆಗೆ ಉತ್ತರ ಕೊಡುವುದು ಸ್ವಲ್ಪ ಕಷ್ಟವಾಯಿತು. ಒಂದು ಕ್ಷಣ ಅವಳ ಮನಸ್ಸಿನ ಮೂಲೆಯಲ್ಲಿ ಹಿತಕರವಾದ ನೆನಪು ಸ್ಪಂದಿಸಿದಂತಾಯಿತು. ಆದರೆ ಮರುಕ್ಷಣ ಅವಳು ಆ ನೆಪವನ್ನು ಬಲವಂತದಿಂದ ಹೊರಸಿಹಾಕಿದಳು. ತನ್ನ ಆ ನೆನಪು ಅವಳು ಸೋಲೊಪ್ಪುವಂತೆ ಮಾಡಿಬಿಡುವುದೇನೋ ಎಂಬ ಹೆದರಿಕೆಯಿಂದ ತನ್ನ ಹೃದಯವನ್ನು ಹತೋಟಿಯಲ್ಲಿಟ್ಟುಕೊಳ್ಳುವವಳಂತೆ ದೃಢಕಂಠದಿಂದ, ಖಂಡಿತ ಅಕ್ಕ, ಎಂದಿನವರೆಗೆ ನನ್ನ ಮನಸ್ಸಿನಲ್ಲಿ ಗಂಡಸಿನ ಬಗ್ಗೆ ಮೂಡಿರುವ ಜಿಗುಪ್ಸೆ ಹೋಗುವುದಿಲ್ಲವೋ ಅಲ್ಲಿಯವರೆಗೆ ನನ್ನ ಮನಸ್ಸಿನಲ್ಲಿ ಪ್ರೇಮ ಪ್ರೀತಿ ಅನ್ನುವ ಆ ಭಾವನೆಗಳಿಗೆಲ್ಲ ಅವಕಾಶವಿಲ್ಲ. ಹಾಗೇನಾದ್ರೂ. ಅವಳ ಮಾತನ್ನು ಪೂರ್ತಿಗೊಳಿಸುವವಳಂತೆ ಸರು, ಅರ್ಥವಾಯ್ತಮ್ಮ, ಹಾಗೇನಾದ್ರೂ ನಿನ್ನ ಹೃದಯವನ್ನು ಗೆಲ್ಲುವ ಸತ್ಯವಂತ ಪ್ರೇಮಿ ದೊರಕಿದಾಗ ನೀನು ಮದುವೆ ಬಂಧನಕ್ಕೆ ಬೀಳ್ತಿ ತಾನೆ? ಬೇಗ ಅಂತಹ ಕಾಲ ಬರ್ಲಿ ಅಂತ ಹಾರೈಸುತ್ತೇನಮ್ಮ.
ಆಗ ಸುಮಾ ನಗುತ್ತಾ, ಅಕ್ಕ, ನಿನ್ನ ಆರೈಕೆ ಹಾಗೇ ಉಳಿದು ಬಿಡುತ್ತೆ ಗೊತ್ತಾ? ಅಂತಹ ಯಾವ ಅನಿರೀಕ್ಷಿತ ಘಟನೆಗೆ ಈ ನಿನ್ನ ತಂಗಿ ಅವಕಾಶ ಕೊಡಲ್ಲ. ನಾನು ನಿನ್ನಷ್ಟು ಮೃದು ಮನಸ್ಸಿನವಳಲ್ಲಮ್ಮ ಅನ್ನುತ್ತಾ ಕಿಲಕಿಲನೆ ನಕ್ಕು ಬಿಟ್ಟಳು. ಸುಮಾ ಓದಲು ಕುಳಿತಾಗ ಅವಳಿಗೆ ಸರು ಹೇಳಿದ ಮಾತೇ ತಲೆಯಲ್ಲಿ ಮೊರೆಯತೊಡಗಿತ್ತು. ಕರ್ಮದ ಫಲ ಚೆನ್ನಾಗಿದ್ದರೆ ಒಳ್ಳೆಯ ಗಂಡ ದೊರಕುತ್ತಾನೆ. ಹಾಗಾದ್ರೆ ಇದೇ ಮಾತು ಗಂಡಸರ ಬಾಳಿಗೂ ಅನ್ವಯಿಸಬೇಕಲ್ಲವೇ? ಇದೇ ಫಿಲಾಸಫಿ ಅವರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಬದಲಾಯಿಸಿಕೊಳ್ಳಬಲ್ಲರಾದರೂ ಅವರ ಬಾಳಿನಲ್ಲಿ ಈ ಕರ್ಮಫಲದ ಪ್ರಶ್ನೆ ಬರುವುದೇ ಇಲ್ಲವಲ್ಲ. ಯೋಚಿಸುತ್ತಾ ಇದ್ದಂತೆ ಸುಮಾಳ ತಲೆಯಲ್ಲಿ ಬಿರುಗಾಳಿ ಮೊರೆದಂತಾಯಿತು. ತನ್ನ ಪ್ರೀತಿಯ ಚಂದ್ರಯ್ಯ ಮಾವನ ಮಗಳು ಸುಷ್ಮಾ ಹುಚ್ಚಾಸ್ಪತ್ರೆಯಲ್ಲಿ ಇರಬೇಕಾಯಿತು. ಅವಳ ಗಂಡ ಹುಚ್ಚಿಯ ಗಂಡನಾಗುವ ಕರ್ಮ ತಪ್ಪಿಸಿಕೊಳ್ಳಲು ಹೇಗೆ ಚಡಪಡಿಸಿಬಿಟ್ಟನು. ಕಡೆಗೆ ಅವಳಿಗೆ ಚಿಕಿತ್ಸೆ ಮಾಡಿಸುವ ಸೌಜನ್ಯ ಸಹಾನುಭೂತಿ ಕೂಡ ತೋರಿಸದೆ ಅಪ್ಪನ ಮನೆಗೆ ತಂದುಬಿಟ್ಟು ಮತ್ತೆ ಮದುವೆ ಮಾಡಿಕೊಂಡ ಭೂಪತಿ. ಬೇಷ್, ಎಷ್ಟು ಬೇಗ ಕರ್ಮಫಲವನ್ನು ತನ್ನ ಮೂಗಿನ ನೇರಕ್ಕೆ ಬದಲಾಯಿಸಿಕೊಂಡನಲ್ಲ. ಅದೇ ಸುಷ್ಮಾ ಆಗಿದ್ದರೆ, ಅವಳ ಬದಲು ಗಂಡನಿಗೆ ತಲೆ ಕೆಟ್ಟಿದ್ದರೆ ಬಿಟ್ಟು ಬಿಡ್ತಿದ್ಲಾ? ಸಾಧ್ಯವಿತ್ತೇ? ಸಮಾಜ ಏನನ್ನುತ್ತಿತ್ತು? ಪಾಪ ಗಂಡ ಹುಚ್ಚ ಅಂತ ಆ ಗಯ್ಯಾಳಿ ಅವನನ್ನು ವಿಚಾರಿಸುವುದಿಲ್ಲವಲ್ಲಮ್ಮ, ಏನು ಕಾಲ ಬಂತು ಅನ್ನುತ್ತಿದ್ದರು. ಅದೇ ಸುಷ್ಮಾಳ ಗಂಡನಿಗೆ ಯಾರೂ ದೂಷಿಸಲಿಲ್ಲ. ಅದಕ್ಕೆ ಬದಲು ಆತನಿಗೆ ಆದಷ್ಟು ಬೇಗ ಮದುವೆ ಮಾಡಿಸಲು ಓಡಾಡಿದ್ರು. ಒಟ್ಟಿನಲ್ಲಿ ಹೆಂಗಸರಿಗೆ ಮಾತ್ರ ಒಣೋಪದೇಶ ಅಷ್ಟೆ. ಸುಷ್ಮಾಳಿಗೆ ಗಂಡ ಅಂದ್ರೆ ಎಂಥ ಪ್ರೀತಿ ಇತ್ತು. ಸುಮಾಳಿಗೆ ಸುಷ್ಮಾಳ ನೆನಪು ಬೇಡವೆಂದರೂ ಹೊತ್ತಿ ಹೊತ್ತಿ ಬರತೊಡಗಿತು. ಸುಷ್ಮಾ ಕನಕಮ್ಮನ ಅಣ್ಣ ಚಂದ್ರಯ್ಯನವರ ಏಕಪುತ್ರಿ. ಚಂದ್ರಯ್ಯನವರಿಗೆ ಆ ತಮ್ಮ ದೊಡ್ಡ ಬಂಗಲೆಯಲ್ಲಿ ಓಡಾಡಲು ತುಂಬ ಮಕ್ಕಳನ್ನು ದೇವರು ಕೊಡಲಿಲ್ಲ. ಆದರೆ ತಮ್ಮ ಎರಡು ದೊಡ್ಡ ಕಾರುಗಳಲ್ಲಿ ಕುಳಿತು ಸಂತೋಷ ಪಡಲು ಧಾರಾಳವಾಗಿ ಕೊಟ್ಟಿದ್ದ ದೇವರು ಅಷ್ಟೆ. ಸುಷ್ಮಾಳನ್ನು ಎಷ್ಟು ಮುದ್ದಿನಿಂದ ಬೆಳೆಸಿದರೆಂದರೆ ಅವಳು 20 ವರ್ಷದ ಯುವತಿಯಾದರೂ ಲೋಕ ವ್ಯವಹಾರದಲ್ಲಿ ಅತಿಮುಗ್ಧೆ. ಕತೆ, ಕಾದಂಬರಿ ಓದಿ, ರೊಮ್ಯಾನ್ಸ್, ಪ್ರಣಯ ಜೀವನ ಇವುಗಳಲ್ಲಿ ಕೇವಲ ಅವಳಿಗೆ ಜಗತ್ತಿನ ಒಳ್ಳೆಯತನದ ಕಲ್ಪನೆ, ಪ್ರೇಮಿಯ ತ್ಯಾಗ, ಪವಿತ್ರ ಪ್ರೇಮ ಇಂತಹ ಅತೀತವಾದ ಭಾವನೆಗಳಿಗೆ ಅವಳ ಹೃದಯದಲ್ಲಿ ಎಡೆಯಿತ್ತೇ ವಿನಃ ಜಗತ್ತಿನ ಇನ್ನೊಂದು ಕ್ರೂರ ಮುಖದ ಪರಿಚಯ ಅವಳಿಗೆ ಆದಾಗ ಆ ಆಘಾತ ಅವಳ ಮೃದು ಹೃದಯವನ್ನೇ ಹೊಡೆದು ಹಾಕಿ ಅವಳು ನಿಷ್ಪ್ರಯೋಜಕಳಾದ ಹುಚ್ಚಿಯಾಗಬೇಕಾಯಿತು. ಸುಧೀರ್ ಎಂದರೆ ಸಾಕು, ಸುಷ್ಮಾಳ ಮೃದು ಕೆನ್ನೆಗಳ ಮೇಲೆ ಕೆಂಪು ಮೂಡುತ್ತಿತ್ತು. ವಿಶಾಲವಾದ ಕಣ್ಣುಗಳಲ್ಲಿ ಮಿಂಚು ಪಳಗುಡುತ್ತಿತ್ತು. ಸುಧೀರ್ ಎನ್ನುವ ಹೆಸರಿನಲ್ಲಿ ಅವಳಿಗೆ ಯಾವ ಮೋಹಕತೆಯ ಸೆಳೆತವಿತ್ತೋ? ಇಹದ ಪರಿವೆಯೇ ಮರೆತು ತನ್ಮಯತೆಯಲ್ಲಿ ಮುಳುಗಿದವಳನ್ನು ಸುಮಾ ಎಷ್ಟೋ ಬಾರಿ ಬೆನ್ನ ಮೇಲೆ ಹೊಡೆದು ಎಬ್ಬಿಸಬೇಕಾಗುತ್ತಿತ್ತು. ಏ ಸುಷ್ಮಾ, ನೀನದು ಯಾಕೋ ಅತಿ ಆಯ್ತು ಕಣೆ. ಆ ನಿನ್ನ ಸುಧೀರ್ ನಿನಗೆ ಎಂತಹ ಮಾಯಾಜಾಲ ಬೀಸಿದ್ದಾನೋ ಏನೋ. ನೀನಂತೂ ಆ ಬಲೆಗೆ ಬಿದ್ದು ಒದ್ದಾಡೋದನ್ನ ನೋಡಿದರೆ ಪಾಪ ನನಗೆ ಬಹಳ ಮರುಕವಾಗುತ್ತೆ ಅಂತ ಅಣಕದ ನುಡಿ ಆಡಿದಾಗ ಸುಷ್ಮಾ ಸ್ವಲ್ಪವೂ ಬೇಸರಗೊಳ್ಳದೆ, ಸುಮಾ, ನಿನಗೆ ಆ ಪ್ರೇಮದ ಶಕ್ತಿಯ ಪರಿಚಯವಿಲ್ಲ, ಅದಕ್ಕೆ ಹೀಗೆ ಹಾಸ್ಯ ಮಾಡ್ತಿ. ಸುಧೀರ್ ನನ್ನ ಎಷ್ಟು ಪ್ರೀತಿಸುತ್ತಾರೆಂದರೆ ನನಗಾಗಿ ಪ್ರಾಣ ಬೇಕಾದರೂ ಕೊಡೋಕೆ ತಯಾರು ಗೊತ್ತಾ? ಅವಳ ಮಾತುಗಳಲ್ಲಿ ಸುಧೀರನ ಬಗೆಗಿದ್ದ ಗೌರವ, ಒಲವು ಎಲ್ಲ ಸಕಾರವಾಗಿ ನಿಂತಂತಾಯಿತು. ಸುಮಾ ಅವಳ ಈ ಭಾವುಕತೆ ನೋಡಿ ಮನಸ್ಸಿನಲ್ಲಿ ಅನುಕಂಪ ಪಟ್ಟುಕೊಂಡಳು. ಅವಳಿಗೇಕೋ ಸುಧೀರನ ಬಗೆಗೆ ಅಂತಹ ನಂಬುಗೆಯೇ ಬರಲಾರದಂತಿತ್ತು. ಸುಧೀರ್ ನೋಡಲು ಬಹಳ ಸುಂದರ ಯುವಕ. ಅವನ ನೀಳ ಶರೀರ, ದೃಢವಾದ ಕಣ್ಣುಗಳಲ್ಲಿ ಮಾತ್ರ ಸುಷ್ಮಾ ಹೇಳುವಂತೆ ಪವಿತ್ರ ಪ್ರೇಮದ ಝಳಕು ಇರದೆ ಸೌಂದರ್ಯ ನಾಶ ಮಾಡುವ ತೃಷೆ ಅಡಗಿದಂತೆ ಸುಮಾಳಿಗೆ ಅನಿಸುತ್ತಿತ್ತು. ಅವಳು ಎಷ್ಟೋ ಬಾರಿ ಅವನ ಕಣ್ಣೋಟಕ್ಕೆ ಜಿಗುಪ್ಸೆ ಪಡುತ್ತಿದ್ದಳು. ಅವನ ಒಂದೊಂದು ನೋಟವೂ ಅವಳ ಶರೀರದಲ್ಲಿ ಅಸಹ್ಯಕರ ಕಂಪನವನ್ನುಂಟು ಮಾಡಿದಂತೆ ಭಾಸವಾಗಿ ಅವಳು ಆದಷ್ಟು ಅವನೊಡನೆ ಮಾತನಾಡುವ ಸಂದರ್ಭ ತಪ್ಪಿಸಿಕೊಳ್ಳುತ್ತಿದ್ದಳು. ಸುಷ್ಮಾಳು ಸುಧೀರ್ನನ್ನೇ ಮದುವೆಯಾಗುವ ಅಭಿಲಾಷೆ ತಿಳಿಸಿದಾಗ ಬೇಡವೆಂದು ಹೇಳಲು ಚಂದ್ರಯ್ಯನವರಿಗೆ ಅವನಲ್ಲಿ ಯಾವ ಕುಂದು ಕೊರತೆಯೂ ಗೋಚರವಾಗಲಿಲ್ಲ. ರೂಪ, ಗುಣ, ವಿದ್ಯೆ ಎಲ್ಲ ಇದೆ. ಆದರೆ ಅವನು ನಮ್ಮಷ್ಟು ಸ್ಥಿತಿವಂತನಲ್ಲದಿರಬಹುದು. ಆದರೆ ಸುಷ್ಮಾಳಿಗೆ ತಾನೇ ತಮ್ಮ ಸಮಸ್ತ ಆಸ್ತಿ ಸೇರುವುದು. ಅದರಿಂದ ಅವಳ ಸಂತೋಷವೇ ನಮ್ಮ ಸಂತೋಷವೆಂದು ಭಾವಿಸಿದ ಅವರು ಅತಿ ವೈಭವದಿಂದ ತಮ್ಮ ಮುದ್ದು ಸುಷ್ಮಾಳ ಮದುವೆಯನ್ನು ಮಾಡಿ ಸುಧೀರ್ನನ್ನು ತಮ್ಮ ಮನೆಯಲ್ಲೇ ಇಟ್ಟುಕೊಂಡರು. ಮದುವೆಯಾದ 6 ತಿಂಗಳು ಸುಧೀರ್ ಸುಷ್ಮಾಳನ್ನು ಎಷ್ಟು ಪ್ರೀತಿಯಿಂದ ನಡೆಸಿಕೊಂಡನೆಂದರೆ ಸುಮಾ ತಾನು ಸುಧೀರ್ ಬಗ್ಗೆ ಪಟ್ಟ ಸಂಶಯಕ್ಕೆ ನಾಚಿಕೊಳ್ಳುವಂತಾಯಿತು. ಆದರೆ ಆ ದಿನದ ಘಟನೆ ಸುಮಾಳಿಗೆ ಈಗಲೂ ನೆನೆಸಿ ಮೈಯೆಲ್ಲ ನಡುಗಿದಂತಾಯಿತು. ಸುಷ್ಮಾಳಿಗೆ 3 ತಿಂಗಳಾಗಿ ಗರ್ಭಪಾತವಾಯಿತು ಎನ್ನುವ ಬೇಸರದ ಸುದ್ದಿ ಕೇಳಿದ ಕನಕಮ್ಮ ಸರುವಿಗೆ ಮನೆಯ ಜವಾಬ್ದಾರಿ ವಹಿಸಿ ಸುಮಾಳ ಜೊತೆಗೆ ಅಣ್ಣನ ಮನೆಗೆ ಧಾವಿಸಿದರು. ಅತ್ತಿಗೆ ಇಂದಿರಮ್ಮ ನಿರಾಶೆಯಿಂದ ಅತ್ತೇ ಬಿಟ್ಟರು. ಆಗ ಕನಕಮ್ಮ ಅವರಿಗೆ ಧೈರ್ಯ ಹೇಳುತ್ತಾ, ಬಿಡಿ ಅತ್ತಿಗೆ, ಇದೇ ಕಡೇನೆ, ಇನ್ನೊಂದು ಸಲ ದೇವರು ಕಣ್ಣು ತೆರೆದರೆ ಮುತ್ತಿನಂಥ ಮಕ್ಕಳಾಗುತ್ತೆ, ಅದಕ್ಕಾಗಿ ಇಷ್ಟೊಂದು ಧೈರ್ಯಗೆಟ್ಟರೆ ಹೇಗೆ ಅನ್ನುತ್ತಾ ಸುಷ್ಮಾಳ ಸೇವೆಗೆ ಸೊಂಟ ಕಟ್ಟಿ ನಿಂತರು. ಸುಷ್ಮಾ ಬಹಳ ನಿಸ್ತೇಜಳಾಗಿ ಬಿಟ್ಟಿದ್ದಳು. ಅವಳ ಮನಸ್ಸಿನಲ್ಲಿ ಏನೋ ವ್ಯಸನ ತುಂಬಿದಂತೆ ಭಾಸವಾಯಿತು ಸುಮಾಳಿಗೆ. ಆದರೆ ಉಳಿದವರೆಲ್ಲ ಅವಳ ನಿಶ್ಶಕ್ತಿಯಿಂದ ಅವಳು ಮಂಕಾಗಿರಬಹುದೆಂದು ಭಾವಿಸಿದ್ದರು. ಸುಮಾ ಒಬ್ಬಳೇ ಇದ್ದಾಗ ಸುಷ್ಮಾ, ನೋಡೇ ಸುಮಾ, ಅವರು ಯಾಕೋ ಬದಲಾಯಿಸಿದಂತೆ ಕಾಣ್ತಾರೆ. ಮುಂಚಿದ ಹಾಗೆ ನಗು ನಗುತ್ತಾ ಇರೋಲ್ಲ. ಯಾಕೆ ಹೀಗಿದ್ದೀರಿ ಅಂದ್ರೆ ನನಗೆ ಬೇರೇನು ಕೆಲಸ ಇರಲ್ವೇ, ಮೂರೊತ್ತು ಸರಸವಾಡ್ತಾ ಕುತ್ಕೊಳ್ಳಕ್ಕೆ ಎಂದು ಒರಟಾಗಿ ಅಂದು ಬಿಡ್ತಾರೆ ಕಣೆ. ಇದರ ಮೇಲೆ ಈ ಥರವಾಯಿತು ಈ ಸಲ. ಆಗ ಸುಮಾ ಸಮಾಧಾನಪಡಿಸುತ್ತಾ, ನೀನು ತಾನೇ ಹಾಗ್ಯಾಕೆ ಮನಸ್ಸಿಗೆ ಹಚ್ಚಿಕೊಳ್ತೀಯಾ? ಗಂಡಸರು ಯಾವಾಗಲೂ ಮನೆಯಲ್ಲೇ ಇದ್ದು ಸದಾ ಮಾತಾಡ್ತಾ ಇದ್ದರೆ ನನಗೇನೋ ಬೇಜಾರಾಗುತ್ತಮ್ಮ. ಸುಧೀರ್ಗೆ ಹೊರಗೆ ಕೆಲಸ ಇರಲ್ವೇ? ಕೆಲಸದಿಂದ ಸಾಕಾದಾಗ ನಗುತ್ತಾ ಮಾತಾಡೋಕ್ಕೆ ಸಾಧ್ಯವಿಲ್ಲ ಅನಿಸುತ್ತೆ. ನೀನು ಅದನ್ನೇ ಇಷ್ಟೊಂದು ಮನಸ್ಸಿಗೆ ಹಚ್ಚಿಕೊಳ್ಳೋದ್ಯಾಕೆ? ಆಗ ಸುಷ್ಮಾಳ ಕಣ್ಣುಗಳಲ್ಲಿ ನೀರು ತುಂಬಿ ಬಂತು. ಸುಮಾ, ನೀನು ತಪ್ಪು ತಿಳಿದುಕೊಂಡೆ. ನಾನು ಅಪ್ಪಯ್ಯನ ಹತ್ತಿರ ಹೇಳಲಿಲ್ಲ. ಈ ನಡುವೆ ಸುಧೀರ್ ಕುಡಿದು ಬರ್ತಾರೆ, ಅದರಿಂದಲೇ ಏನೋ ಅವರ ಮೂಡ್ ಕೆಟ್ಟಿರುತ್ತೆ. ಆಗ ಮನನೋಯುವಂತೆ ಮಾತನಾಡ್ಬಿಡ್ತಾರೆ. ನಾವು ಎಷ್ಟು ಚೆನ್ನಾಗಿ ನೋಡಿಕೊಂಡ್ರೂ ಸಹ ನಿಮ್ಮ ಮನೆಯವರಿಗೆ ನಾನು ಮನೆಯ ಅಳಿಯ ಅಂತ ಬಹಳ ತಾತ್ಸಾರ ಅಲ್ವಾ? ನಿನ್ನ ಮೂಲಕ ನಾನು ಹಣ ತೆಗೆದುಕೊಳ್ಳಬೇಕು, ಅದೇ ನನಗೆ ಸ್ವತಂತ್ರವಿದ್ದಿದ್ದರೆ ಈ ಪಾಡಾಗುತ್ತಿತ್ತಾ ಅಂತಾರೆ. ಆಗ ಸುಮಾ, ಹೌದು ಕಣೆ, ನೀನೇತಕ್ಕೆ ನಿನ್ನ ಗಂಡನಿಗೆ ಕೆಲಸಕ್ಕೆ ಸೇರಲು ಹೇಳಬಾರದು? ಗಂಡಸರು ಹೀಗೆ ಸುಮ್ಮನೆ ಕುಳಿತು ವ್ಯರ್ಥವಾಗಿ ಜೀವನ ಕಳೆಯುವುದು ನೋಡಿದರೆ ನನಗೆ ಜಿಗುಪ್ಸೆ ಆಗುತ್ತೆ. ಅಲ್ಲ, ನೀನು ನಿನ್ನ ಗಂಡನಿಗೆ ಮಾವಯ್ಯನ ವ್ಯವಹಾರವನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಹೊರಿಸಿಬಿಡು. ಆ ಮಾತು ನಾನು ಹೇಳಾಯ್ತು. ಮೊದಲು ನನ್ನ ಹೆಸರಿಗೆ ಆಸ್ತಿ ಬರೆಯಲಿ, ನಂತರ ನಾನು ನೋಡಿಕೊಳ್ತೇನೆ. ನನಗೆ ಇನ್ನೊಬ್ಬರ ಕೈಕೆಳಗೆ ಕೆಲಸ ಮಾಡಲು ಇಷ್ಟವಿಲ್ಲಂತ ಹೇಳ್ತಾರೆ. ನೀನು ಮಾವಯ್ಯನಿಗೆ ಈ ವಿಷಯ ತಿಳಿಸಿದೀಯಾ? ಇಲ್ಲ ಕಣೆ. ಹಾಗಾದರೆ ಇನ್ನೂ ಸ್ವಲ್ಪ ದಿನ ತಡೆದು ತಿಳಿಸು, ನೋಡೋಣ. ಆ ಮಾತಿಗೆ ತಡೆ ಹಾಕಿ ಎದ್ದ ಸುಮಾ ತೋಟದಲ್ಲಿ ತಿರುಗಾಡಲು ಹೋದಾಗ ಅಲ್ಲಿ ಎಳೆ ಬಿಸಿಲು ಕಾಯಿಸುತ್ತಾ ಪುಸ್ತಕ ಓದುತ್ತಿದ್ದ ಸುಧೀರ್ ಕಣ್ಣಿಗೆ ಬಿದ್ದನು. ಅವನನ್ನು ನೋಡಿ ನೋಡದವಳಂತೆ ಹಿಂದಕ್ಕೆ ಬರಲು ಪ್ರಯತ್ನಿಸಿದ ಸುಮಾಳನ್ನು ನೋಡಿ ಸುಧೀರ್ ಮುಗುಳ್ನಗುತ್ತಾ ಹತ್ತಿರ ಬಂದು, ಓಹೋ, ಏನು ಸುಮಾದೇವಿಯವರು ಈ ಕಡೆ ಬರಲು ಮನಸ್ಸು ಮಾಡಿದ್ರಿ? ತೋಟ ನೋಡಲು ಹೊರಟ್ರಾ? ಬನ್ನಿ, ಎಲ್ಲ ನೋಡಿಕೊಂಡು ಬರೋಣ. ಅವಳಿಗೆ ಇಷ್ಟವಿಲ್ಲದಿದ್ದರೂ ಆತನ ಜೊತೆ ಹೋಗಲೇಬೇಕಾಯಿತು. ಚಂದ್ರಯ್ಯ ಮಾವ ನಿಜವಾಗಲೂ ರಸಿಕ ಎನ್ನಬಹುದು ಎಂದು ಅಂದುಕೊಂಡಳು. ಆ ತೋಟದ ಅಂದ ಚಂದವನ್ನು ನೋಡುತ್ತಾ ಹೋದಂತೆಲ್ಲ ಆ ತೋಟಕ್ಕೆ ಇಟ್ಟ ಹೆಸರಾದರೂ ಅನ್ವರ್ಥವಾಗಿತ್ತು, ನಯನ ಮನೋಹರ. ಕಾಲುದಾರಿಯ ಇಕ್ಕೆಲಗಳಲ್ಲೂ ಬಣ್ಣ ಬಣ್ಣದ ಹೂಗಳ ಸಾಲುಗಳು, ಅಲ್ಲಲ್ಲಿ ಗುಲಾಬಿಗಳ ಆಕರ್ಷಕ ನಿಲುವು, ಮಧ್ಯದಲ್ಲಿ ಕಾರಂಜಿ, ಕುಳಿತುಕೊಳ್ಳಲು ಶಿಲಾಪೀಠಗಳು, ಮಧ್ಯೆ ಮಧ್ಯೆ ಹಣ್ಣಿನ ಮರಗಳು, ಹಣ್ಣುಗಳು ಒಂದೊಂದು ಎಲೆಗೂ ಮಧ್ಯದಲ್ಲಿ ಇಣುಕಿ ನೋಡುತ್ತಿದ್ದರೆ ಅವುಗಳನ್ನು ನೋಡಿ ಚಿಗುರೆಲೆಗಳು ನಗುತ್ತಿದ್ದವು. ಬಳ್ಳಿಗಳು ಸುಗಂಧಭರಿತ ಸುಮಗಳಿಂದ ರಾರಾಜಿಸುವುದನ್ನು ಎಷ್ಟು ನೋಡಿದರೂ ಮನ ತಣಿಯದಂತಾಗಿತ್ತು. ಅವಳು ಸುತ್ತಲೂ ಪ್ರಕೃತಿ ಸೌಂದರ್ಯವನ್ನು ನೋಡುವುದರಲ್ಲಿ ಪರವಶಳಾಗಿ ಮನೆಯಿಂದ ದೂರ ಬಂದಿರುವ ನೆನಪು ಕೂಡ ಆಗಲಿಲ್ಲ.
ಅದು ಅವಳು ಸಣ್ಣ ಕಲ್ಲೆಡವಿದಾಗಲೇ ಹಾ ಎಂದು ಎಚ್ಚರಗೊಂಡಾಗ ತಾನು ಒಂಟಿಯಾಗಿ ಸುಧೀರನೊಡನೆ ಬಂದಿರುವುದು ನೆನೆದು ಮನಸ್ಸಿಗೆ ಒಂದು ವಿಧವಾದ ಭಯವಾಯಿತು. ಆದರೂ ತನ್ನ ಭಾವನಾ ತೊರಗೊಡದೆ, ಹೋ, ನಾವು ತುಂಬಾ ದೂರ ಬಂದು ಬಿಟ್ಟಿದ್ದೇವೆ, ಅಮ್ಮ ಕಾಯ್ತಾ ಇದ್ದಾರೆ, ವಾಪಸ್ ಹೋಗೋಣವೇ ಎಂದು ತಿರುಗಿದಾಗ ಸುಧೀರ್ ಕೈಯಲ್ಲಿ ಸುಂದರವಾದ ಹೂಗೊಂಚಲನ್ನು ಹಿಡಿದು ಸುಮಾಳ ಕಡೆ ಕೈ ನೀಡಿ, ಸುಮಾ ತೆಗೆದುಕೋ, ನಾನು ಆಗಿನಿಂದಲೂ ನಿನಗೆ ಕೊಡಲು ಕಾದಿದ್ದೆ, ನೀನು ಅಷ್ಟೊಂದು ಮಗ್ನಳಾಗಿದ್ದಿದ್ದು ನೋಡಿ ಎಚ್ಚರ ಮಾಡೋ ಮನಸ್ಸಾಗಲಿಲ್ಲ. ಸುಮಾ ಆ ಮಾತಿಗೆ ಏನೂ ಉತ್ತರ ಕೊಡದೆ ಸುಧೀರ್ ಕೈಯಿಂದ ಹೂ ತೆಗೆದುಕೊಳ್ಳಲು ಕೈ ಚಾಚಿದಳು. ಹೂ ಕೊಡುವುದರ ಜೊತೆಗೆ ಅವಳ ಕೈ ಹಿಡಿದು, ಸುಮಾ, ನೀನು ಈ ಸುಮದಂತೆ ಎಷ್ಟು ಆಕರ್ಷಕವಾಗಿರುವೆ, ನಾನು ಎಷ್ಟೋ ದಿನದಿಂದ ಈ ಅವಕಾಶಕ್ಕಾಗಿ ಕಾದಿದ್ದೆ ಎನ್ನುತ್ತಲೇ ಅವಳನ್ನು ತನ್ನ ಕಡೆಗೆ ಎಳೆದುಕೊಂಡನು. ಆತನ ಈ ಅನಿರೀಕ್ಷಿತ ಆಕ್ರಮಣದಿಂದ ಸುಮಾ ಒಂದು ಕ್ಷಣ ದಿಕ್ಕು ತೋಚದೇ ನಿಂತಳು. ಮರುಕ್ಷಣ ತನ್ನೆಲ್ಲ ಬಲವನ್ನು ಪ್ರಯೋಗಿಸಿ ಚಟೀರನೆ ಅವನ ಕೆನ್ನೆಗೆ ಬಾರಿಸಿ ಅವನ ಬಾಹುಗಳ ಹಿಡಿತದಿಂದ ತಪ್ಪಿಸಿಕೊಂಡು, ತೂ ನೀಚ, ಸುಷ್ಮಾಳ ಮುಖ ನೋಡಿ ಈ ದಿನ ನಿನ್ನ ಮರ್ಯಾದೆ ಉಳಿಸುತ್ತೇನೆ. ಅವಳ ನಿರ್ಮಲ ಪ್ರೀತಿಗೆ ನಿನ್ನ ಈ ದುಷ್ಟವರ್ತನೆ ಎಂತಹ ಆಘಾತವಾಗಬಹುದೆಂದು, ಅದು ಅವಳ ಈಗಿನ ಕಾಯಿಲೆ ಸ್ಥಿತಿಯಲ್ಲಿ ನಿನಗೆ ಈ ರೀತಿ ವರ್ತಿಸಲು ಮನಸ್ಸು ಹೇಗೆ ಬಂತು ಕ್ರೂರಿ, ಹೀನ ಮನುಷ್ಯ! ಹೀಗೆ ಬೈಯುತ್ತಲೇ ಒಂದು ಕ್ಷಣವೂ ಅಲ್ಲಿ ನಿಲ್ಲದೆ ಓಡುತ್ತಲೇ ವಾಪಸ್ ಬಂದಿದ್ದಳು. ಅವಳು ಹಾಗೆ ಮೇಲುಸಿರು ಬಿಡುತ್ತಾ ಓಡಿ ಬರುವುದನ್ನು ನೋಡಿದ ಗುಮಾಸ್ತೆ ರಾಮಣ್ಣ, ಯಾಕಮ್ಮ ಹೀಗೆ ಓಡಿ ಬರ್ತಾ ಇದ್ದೀಯಾ ಎಂದು ಆತ್ಮೀಯವಾಗಿ ವಿಚಾರಿಸಿದಾಗ, ನಾನು ಹಾವನ್ನು ತುಳಿದು ಬಿಡ್ತಾ ಇದ್ದೆ, ಅದು ಎಲ್ಲಿ ಓಡಿಸಿಕೊಂಡು ಬರುತ್ತೋ ಅಂತ ಹೆದರಿ ಓಡಿ ಬಂದು ಬಿಟ್ಟೆ ಅಂತ ಹೇಳಿ ನಿಟ್ಟುಸಿರು ಬಿಟ್ಟು ಮನೆಯ ಒಳಗೆ ಹೋದಳು. ಮತ್ತೆರಡು ತಿಂಗಳು ಯಾವ ವಿಶೇಷವೂ ಇಲ್ಲದೆ ದಾಟಿಬಿಟ್ಟಿತು. ಚಂದ್ರಯ್ಯ ಮಾವನಿಂದ ಸುಷ್ಮಾಳ ಬಗ್ಗೆ ತಪ್ಪದೆ ಕಾಗದ ಬರುತ್ತಿತ್ತು. ಚೆನ್ನಾಗಿ ಓಡಾಡಿಕೊಂಡಿದ್ದಾಳೆ, ಆದರೂ ಮುಂಚಿನಷ್ಟು ಗೆಲುವಿಲ್ಲ. ಸುಮಾಳ ಕಾಲೇಜಿಗೆ ರಜಾ ಬರುತ್ತಲೇ ಕಳುಹಿಸಿಕೊಡುವುದು, ಅವಳ ಜೊತೆಯಲ್ಲಿ ಇದ್ದರೆ ಸ್ವಲ್ಪವಾದರೂ ಉಲ್ಲಾಸವಾಗಿರಬಹುದು ಎನ್ನುವ ಆಶಯವಿಟ್ಟುಕೊಂಡು ಕಾಗದ ಬರೆದಾಗ ಕನಕಮ್ಮ ಸುಮಾಳಿಗೆ, ಹೋಗಿ ಬಾಮ್ಮ, ಪಾಪ ಸುಷ್ಮಾ ಒಂಟಿಯಾಗಿ ಇದ್ದಾಳೆ, ಅವಳಿಗೂ ಬೇಜಾರು. ಅವಳ ಆರೋಗ್ಯ ಪೂರ್ತಿ ಸುಧಾರಿಸಿದ ಮೇಲೆ ಅವಳನ್ನು ಸುಧೀರ್ನನ್ನು ಇಲ್ಲಿಗೆ ಬಂದು ಒಂದೆರಡು ತಿಂಗಳು ಇದ್ದು ಹೋಗಲು ತಿಳಿಸು. ಈಗ ಸದ್ಯಕ್ಕೆ ನೀನೇ ಹೋಗಿ ಬಾ ಎಂದು ಬಲವಂತಪಡಿಸತೊಡಗಿದರು. ಆದರೆ ಸುಮಾಳಿಗೆ ಮಾತ್ರ ಅಲ್ಲಿಗೆ ಹೋಗಲು ಮನಸ್ಸಾಗಲಿಲ್ಲ. ಆದರೆ ಶಿವಪ್ಪನವರೇ ಹೋಗಲು ಬಲವಂತ ಮಾಡಿದಾಗ ವಿಧಿಯಿಲ್ಲದೆ ಹೊರಟಳು.
ಸುಮಾ ಸುಷ್ಮಾಳನ್ನು ನೋಡಿದ ಕೂಡಲೇ ತಿಳಿದುಕೊಂಡಳು, ಸುಷ್ಮಾ ಏನೋ ಮನಸ್ಸಿನಲ್ಲಿಟ್ಟುಕೊಂಡು ಕೊರಗುತ್ತಿದ್ದಾಳೆ. ಅದು ಮುಂಚೆ ತಿಳಿಸಿದ ವಿಷಯಕ್ಕಿಂತಲೂ ಭಿನ್ನವಾಗಿರಬೇಕೆಂದು ಅಂದಾಜು ಮಾಡಿಕೊಂಡಳೇ ವಿನಃ ತಾನಾಗಿ ಅವಳನ್ನು ವಿಚಾರಿಸಲಿಲ್ಲ. ಸುಮಾಳಿಗೆ ಸುಷ್ಮಾಳ ಸ್ವಭಾವ ಚೆನ್ನಾಗಿ ಗೊತ್ತಿತ್ತು. ಅವಳು ಅತೀ ಭಾವುಕಳು. ಭಾವುಕತೆ ಮೀರಿದಾಗ ಅವಳೇ ಎಲ್ಲವನ್ನೂ ಹೇಳಿಬಿಡುತ್ತಾಳೆಂಬ ಭರವಸೆಯಿಂದ ಆ ಗಳಿಗೆಗಾಗಿ ಕಾಯತೊಡಗಿದಳು. ಹೀಗೆಯೇ ತೋಟದಲ್ಲಿ ತಿರುಗಾಡುತ್ತಾ ಮರದ ಕೆಳಗೆ ಆರಾಮಾಗಿ ಕುಳಿತು, ಸುಷ್ಮಾ, ನೀನು ಕವಿತೆ ಬರೆಯುತ್ತಿದ್ದೆಯಲ್ಲ ಮುಂಚೆ, ಇದೇ ಮರದ ಕೆಳಗೆ ಜಾಸ್ತಿ ನಿನಗೆ ಸ್ಫೂರ್ತಿಯ ಚಿಲುಮೆ ನಿನ್ನ ಮನಸ್ಸಿನಲ್ಲಿ ಉಕ್ಕಿ ನೀನು ನಿನ್ನ ಕನಸಿಗೆ ರೂಪು ಕೊಡುತ್ತಾ ಇದ್ದುದು ಅಲ್ವಾ ಎಂದು ಹಾಸ್ಯವಾಗಿ ನುಡಿದಾಗ ಅವಳ ಮುಖದಲ್ಲಿ ನಗುವು ಕಂಡುಬರುವುದಕ್ಕೆ ಬದಲು ಮುಖವು ನಿಸ್ತೇಜವಾಯಿತು. ಕಣ್ಣುಗಳ ಅಂಚಿನಲ್ಲಿ ಹನಿಯು ಮುತ್ತಿನಂತೆ ಹೊಳೆಯಿತು. ಅವಳನ್ನು ನೋಡಿ ಗಾಬರಿಯಿಂದ ಸುಮಾ, ಹೇ ಸುಷ್ಮಾ, ನಾನು ಹಾಸ್ಯಕ್ಕಾಗಿ ಅಂದೆ, ನೀನು ಅದನ್ನೇ ಇಷ್ಟು ಗಂಭೀರವಾಗಿ ತೆಗೆದುಕೊಂಡು ಬಿಟ್ಟೆಯಲ್ಲ ಎಂದು ಬೆನ್ನ ಮೇಲೆ ಕೈ ಹಾಕಿ ಆತ್ಮೀಯತೆಯಿಂದ ಸಮಾಧಾನ ಪಡಿಸಿದಳು. ಸುಮಾ, ಈಗ ನನ್ನ ಹೃದಯದಲ್ಲಿ ಅಂತಹ ಯಾವ ಸ್ಫೂರ್ತಿಯ ಚಿಲುಮೆಯೂ ಇಲ್ಲ. ಎಲ್ಲ ಬತ್ತಿ ಹೋಗಿ ಮರುಭೂಮಿಯಾಗಿದೆ. ಸುಧೀರ್ನ ಪ್ರೀತಿಯ ಬುಗ್ಗೆ ನನ್ನ ಮನಸ್ಸಿನಲ್ಲಿ ಉಲ್ಲಾಸದ ತರಂಗಗಳನ್ನೆಬ್ಬಿಸುತ್ತಿತ್ತು. ಈಗ ಸುಧೀರ್ನ ಪ್ರೇಮದ ಬುಗ್ಗೆ ಬೇರೆ ಪ್ರೇಯಸಿಯ ಮನಸ್ಸಿನಲ್ಲಿ ಹಸಿರು ವನವನ್ನು ಸೃಜಿಸುತ್ತಾ ಇದೆ. ಸುಷ್ಮಾಳ ಮಾತುಗಳು ಯಾವುದೋ ಸ್ವಪ್ನಲೋಕದಲ್ಲಿ ವಿವರಿಸುತ್ತಿರುವವಳ ಮಾತಿನಂತಿತ್ತು. ಒಂದಕ್ಕೊಂದು ತಾಳೆ ತಪ್ಪಿದಂತಹ ಮಾತುಗಳು ಸುಮಾಳಿಗೆ ಅರ್ಥವಾಗದೆ ಕೇವಲ ಪ್ರೀತಿ, ಚಿಲುಮೆ, ಪ್ರೇಯಸಿ ಇಷ್ಟೇ ಅರ್ಥವಾಗಿದ್ದು. ಸುಧೀರ್ಗೆ ಮತ್ಯಾವ ಪ್ರೇಯಸಿ ಗಂಟು ಬಿದ್ದಿದ್ದಾಳೆ ಎನ್ನುವ ಭ್ರಮೆಯಾಯಿತು. ಸುಷ್ಮಾ, ನೀನು ಸುಧೀರ್ನ ಬಗ್ಗೆ ತಪ್ಪು ತಿಳಿದುಕೊಂಡಿರಬೇಕು. ನಿನ್ನನ್ನು ಮೆಚ್ಚಿ ಮದುವೆಯಾಗಿದ್ದಾರೆ. ನಿನಗೆ ಎಲ್ಲೋ ಭ್ರಮೆಯಾಗಿರಬೇಕಷ್ಟೇ. ಸುಮಾ ಈ ಮಾತುಗಳನ್ನು ಹೇಳುತ್ತಿದ್ದರೂ ಅವಳ ಒಳಮನಸ್ಸು ಎಚ್ಚರಿಸುತ್ತಿತ್ತು. ಸುಧೀರ್ ಖಂಡಿತ ನಿಚ್ಚಳ ಪ್ರೇಮಿಯಲ್ಲ, ಸುಷ್ಮಾಳನ್ನು ಮೋಸಗೊಳಿಸುತ್ತಿದ್ದಾನೆ. ನನ್ನ ಬಗ್ಗೆ ಎಂತಹ ವರ್ತನೆ ತೋರಿಸಿದವನು? ಸುಷ್ಮಾ ಹೇಳುತ್ತಿರುವುದು ಸತ್ಯವಿರಬಹುದು ಎಂದು ಎನಿಸುತ್ತಿತ್ತು. ಸುಮಾಳ ಮಾತುಗಳನ್ನು ಕೇಳಿ ಸುಷ್ಮಾ ವಿಷಾದದ ನಗೆ ನಕ್ಕು, ಸುಮಾ, ನಾನು ನನ್ನ ಗಂಡನನ್ನು ನಿನ್ನ ಮುಂದೆ ಅಕಾರಣವಾಗಿ ಹೀನನಂತೆ ತೋರ್ಪಡಿಸಲು ಇಷ್ಟಪಡುತ್ತೇನೆಯೇ? ನನ್ನ ತಂದೆ ತಾಯಿಯರ ಮುಂದೆ ಕೂಡ ಒಂದು ಮಾತು ಆಡಿಲ್ಲ. ಅವರುಗಳ ಎದುರಿನಲ್ಲಿ ನನ್ನ ಪತಿಯ ಕ್ಷುದ್ರತೆಯನ್ನು ಪ್ರಕಟಿಸಲಾರದೆ ಒಳಗೆ ಸಂಕಟ ಪಡುತ್ತಿದ್ದೇನೆ. ಸುಷ್ಮಾ ಹೇಳಲಾರದೆ ಸಂಕಟ ಪಡುವ ರೀತಿಯನ್ನು ನೋಡಿ ಸುಮಾಳಿಗೆ ಅತೀವ ಖೇದವಾಗಿ, ಸುಷ್ಮಾ, ಅದೇನು ಗಹನ ವಿಷಯವೋ? ನನ್ನನ್ನೇಕೆ ಮರೆಮಾಚುತ್ತೀಯಾ? ನಾನು ನೀನು ಜೊತೆಯಲ್ಲಿ ಆಟ ಪಾಠವಾಡಿ ಬೆಳೆದವರಲ್ಲವೇ? ಸ್ವಭಾವದಲ್ಲಿ ನಮ್ಮಿಬ್ಬರಿಗೂ ವ್ಯತ್ಯಾಸ ಇರಬಹುದು, ಆದರೆ ವಿಶ್ವಾಸದಲ್ಲಿ ಬೇರೆಯಲ್ಲವಲ್ಲ.
ಅವಳ ಈ ಮಾತುಗಳಿಂದ ಸುಷ್ಮಾಳಿಗೆ ಸಾಂತ್ವನ ಸಿಕ್ಕಂತಾಯಿತು. ಅವಳ ಹೃದಯದಲ್ಲಿ ಹೆಪ್ಪುಗಟ್ಟಿದ ದುಃಖವೆಲ್ಲವೂ ಮಾತಿನ ರೂಪದಲ್ಲಿ ಹೊರಹೊಮ್ಮತೊಡಗಿತು. ಸುಷ್ಮಾ ಸುಧೀರನ ಬಟ್ಟೆಗಳನ್ನು ಒಗೆಯಲು ಹಾಕಬೇಕೆಂಬ ಉದ್ದೇಶದಿಂದ ಜೇಬುಗಳೊಳಗೆ ಯಾವುದಾದರೂ ವಸ್ತುಗಳನ್ನು ಇದ್ದರೆ ತೆಗೆಯಲು ಕೈ ಹಾಕಿದಾಗ ಕವರೊಂದು ಸಿಕ್ಕಿತ್ತು. ಒಳ್ಳೆಯ ಸುವಾಸನೆಯಿಂದ ಕೂಡಿ ಮುದ್ದಾದ ಅಕ್ಷರಗಳನ್ನು ನೋಡಿದಾಗ ಅದರೊಳಗೆ ಯಾವ ಕಾಗದವಿರಬಹುದೆಂದು ಕುತೂಹಲ ಹುಟ್ಟಿದರೂ ಛೆ, ಗಂಡನನ್ನು ಕೇಳದೆ ಏತಕ್ಕೆ ಆತನ ಕಾಗದ ಓದಬೇಕೆಂದು ಎಣಿಸಿ ಓದದೆಯೇ ಅದನ್ನು ಹಾಗೆಯೇ ಟೇಬಲ್ ಮೇಲಿಟ್ಟು ಬಿಟ್ಟಳು. ಸುಧೀರ್ ಮನೆಗೆ ಬಂದವನು ಪ್ಯಾಂಟ್ನಲ್ಲಿದ್ದ ಕಾಗದ ಈಚೆ ಇರುವುದನ್ನು ನೋಡಿದ ಕೂಡಲೇ ಗಾಬರಿಗೊಂಡು ತನ್ನನ್ನು ಕೇಳದೇ ಏಕೆ ಅದನ್ನೆಲ್ಲ ಮುಟ್ಟುವುದೆಂದು ಕೂಗಾಡತೊಡಗಿದನು. ಆಗ ಸುಷ್ಮಾ ಸಮಾಧಾನದಿಂದ, ನೋಡಿ, ನಾನು ನಿಮ್ಮ ಕಾಗದವನ್ನೇನೂ ಓದಲಿಲ್ಲ. ನೀವು ನಾನು ಒಂದೇ ಎಂದ ಮೇಲೆ ನಿಮ್ಮ ಕಾಗದ ಓದಿದರೂ ತಪ್ಪಿಲ್ಲವಲ್ಲ? ನನಗೆ ಹೇಳದಂತಹ ರಹಸ್ಯವಿದ್ದರೆ ತಾನೇ ನೀವು ಹೆದರಬೇಕು? ಅದ್ಯಾಕಿಷ್ಟು ಗಲಾಟೆ ಎಂದಾಗ ಸುಧೀರ್ ವ್ಯಂಗ್ಯಸ್ವರದಿಂದ, ಪಾಪ, ನಾನು ನೀನು ಒಂದೇ ಅಲ್ಲವೇ? ಆ ಭಾವನೆ ನಿಮ್ಮ ಮನೆಯವರಿಗಿದ್ದರೆ ಅಥವಾ ನಿನಗಿದ್ದರೆ ಈ ಆಸ್ತಿಗೆ ನಾನೂ ಒಬ್ಬ ಪಾಲುದಾರ ಅಂತ ಭಾವಿಸಿಕೊಳ್ಳಿದ್ದೀರಿ. ಬಾಯಲ್ಲಿ ಮಾತ್ರ ನಾವೆಲ್ಲ ಒಂದೇ. ಅವನ ಒಂದೊಂದು ಮಾತು ತೀಕ್ಷ್ಣವಾದ ಚಾಟಿ ಏಟಿನಂತೆ ಅವಳ ಹೃದಯದ ಮೇಲೆ ಪೆಟ್ಟು ಕೊಡತೊಡಗಿತು. ಆಗ ಅವಳು ತಡೆಯದೆ, ನೋಡಿ, ನೀವು ನನ್ನ ಬಗ್ಗೆ ತಪ್ಪು ತಿಳಿದುಕೊಳ್ಳುತ್ತಿದ್ದೀರಿ. ನನ್ನ ಸ್ವಂತ ಆಸ್ತಿಯಾಗಿದ್ದರೆ ನಾನು ಎಂದೋ ನಿಮ್ಮ ಹೆಸರಿಗೆ ಬರೆದು ಬಿಡುತ್ತಿದ್ದೆ. ಆದರೆ ನಮ್ಮ ಅಪ್ಪಾಜಿಯ ಇಷ್ಟ ಯಾವಾಗ ಬರುತ್ತೋ ಆಗ ಕೊಡ್ತಾರೆ. ಈಗ ನಿಮಗೇನು ಕಡಿಮೆ ಮಾಡಿಲ್ಲವಲ್ಲ? ಹೌದೌದು, ಕಡಿಮೆ ಮಾಡಿಲ್ಲ. ಎಲ್ಲದಕ್ಕೂ ಕೈ ಚಾಚಬೇಕು. ಬರೀ ಹಂಗಿನ ಜೀವನ. ಹಾಗಾದ್ರೆ ನನಗೂ ಹಂಗಿನ ಜೀವನವೇ ಸರಿ. ನಡೀರಿ, ನಾನೂ ನಿಮ್ಮೊಡನೆ ಬರುತ್ತೇನೆ. ನಾನು ಕೆಲಸಕ್ಕೆ ಸೇರುತ್ತೇನೆ, ನೀವು ದುಡಿದರೆ ನಾವಿಬ್ಬರೂ ನೆಮ್ಮದಿಯಾಗಿರಬಹುದಲ್ಲ? ಅವಳ ಮಾತುಗಳನ್ನು ಕೇಳುತ್ತಲೇ ಸುಧೀರ್ ಗಹಗಹಿಸಿ ನಗತೊಡಗಿದನು. ಅವನ ಆ ಅಪಹಾಸ್ಯ ನಗುವನ್ನು ಕೇಳಿ ಸುಷ್ಮಾಳಿಗೆ ತಾನು ಏನು ತಪ್ಪು ಮಾತನಾಡಿದಳೆಂದೇ ಅರ್ಥವಾಗಲಿಲ್ಲ. ಅವಳು ದಿಗ್ಮೂಢಳಂತೆ ಅವನ ಕಡೆ ನೋಡಿದಾಗ ಅವನು ಕುಯುಕ್ತಿಯ ಸ್ವರದಿಂದ, ಆಹಾ, ನಿನ್ನಂಥ ಕೈಲಾಗದ ರೋಗಿಷ್ಠಿ ದುಡಿಯುವುದು, ನನ್ನ ಸಾಕುವುದು, ಆಹಾ ಚೆನ್ನಾಗಿದೆ. ನಾನು ಹಾಗೇ ದುಡಿದು ಜೀವನ ಸಾಗಿಸಬೇಕೆಂಬ ಗ್ರಹಚಾರವಿದ್ದರೆ ನಿನ್ನನ್ನೇಕೆ ಕಟ್ಟಿಕೊಳ್ಳಬೇಕಾಗಿತ್ತು? ಹಾಯಾಗಿ ಅಕ್ಕಿ ಹಾಗೆ ಹಾರಾಡಿಕೊಳ್ತಾ ಇದ್ದೆ. ಅವನ ಮಾತುಗಳನ್ನು ಕೇಳಿ ಮಮರ್ತಳಾದ ಸುಷ್ಮಾ, ಹಾಗಾದ್ರೆ ನೀವು ನನ್ನ ಮೇಲಿನ ಪ್ರೇಮದಿಂದ ಮದುವೆಯಾಗಲಿಲ್ಲವೇ?
ಕುಹಕನಗೆ ಬೀರುತ್ತಾ ಸುಧೀರನು, ನಾನೇನು ನಿನ್ನ ಹಾಗೆ ಮೂಢನೇ? ಪ್ರೇಮ ತ್ಯಾಗ ಅಂತ ನನ್ನ ಜೀವನವನ್ನು ಹಾಳು ಮಾಡಿಕೊಳ್ಳಲು? ನನಗೆ ನಿಮ್ಮ ಆಸ್ತಿಯ ಮೇಲೆ ಕಣ್ಣಿತ್ತು, ನಿನ್ನ ಮದುವೆಯಾದೆ. ಇಲ್ಲದಿದ್ರೆ ನಾನು ಈ ಕಡೆ ತಿರುಗಿಯೂ ನೋಡುತ್ತಿರಲಿಲ್ಲ. ಈಗಲೂ ಅಷ್ಟೇ ತಿಳಿದುಕೋ, ನನಗೆ ಸಾಕಷ್ಟು ಆಸ್ತಿ ಕೊಟ್ಟರೆ ಇರ್ತೇನೆ, ಇಲ್ಲದಿದ್ದರೆ ನಿನ್ನ ಪಾಡು ನಿನಗೆ, ನನ್ನ ಪಾಡು ನನಗೆ. ಅವನ ಆ ಕ್ರೂರ ನುಡಿಗಳನ್ನು ಕೇಳಿ ಸುಷ್ಮಾಳ ಚೈತನ್ಯವೆಲ್ಲವೂ ನಷ್ಟವಾಗಿ ಬಿಟ್ಟಿದ್ದಿತು. ಒಣಗಿದ ತುಟಿಗಳನ್ನು ನಾಲಿಗೆಯಿಂದ ಮೆಲ್ಲನೆ ಸವರಿಕೊಂಡು ಮಾತನಾಡಲು ಪ್ರಯತ್ನಿಸಿದಾಗ ಅವಳ ಬಾಯಿಂದ ಶಬ್ದಗಳೇ ಹೊರಡಲಿಲ್ಲ. ಒಂದೇ ನಿಮಿಷ ಮತ್ತೆಲ್ಲವೂ ಅವಳ ಎದುರಿಗೆ ಶೂನ್ಯವಾಯಿತು. ಸುತ್ತೆಲ್ಲವೂ ಕತ್ತಲೆ ಆವರಿಸಿದಂತಾಯಿತು. ಅಷ್ಟೇ ಅವಳಿಗೆ ನೆನಪು. ಮತ್ತೆ ಕಣ್ತೆರೆದಾಗ ಮಂಚದ ಮೇಲೆ ಮಲಗಿದ್ದಾಳೆ. ಇಂದಿರಮ್ಮ ಗಾಬರಿಯಿಂದ ಏನೂ ತೋಚದೆ ಅವಳ ಕಾಲುಬುಡದಲ್ಲಿ ಕುಳಿತುಬಿಟ್ಟಿದ್ದಾರೆ. ಇನ್ನೇನೂ ಭಯವಿಲ್ಲ ಎನ್ನುವ ಡಾಕ್ಟರ್ ನುಡಿ ಕೇಳಿ ಚಂದ್ರಯ್ಯನವರು ನೆಮ್ಮದಿಯಿಂದ ಉಸಿರು ಬಿಟ್ಟರು. ಆ ಘಟನೆ ನಡೆದ ಮೇಲೆ 15 ದಿನಗಳವರೆಗೂ ಸುಧೀರ್ ಪತ್ತೆಯೇ ಇರಲಿಲ್ಲ. ಮತ್ತೆ ಬಂದರೂ ಯಾರೊಡನೆಯೂ ಹೆಚ್ಚು ಮಾತಿಲ್ಲ. ಕೇವಲ ತೋರಿಕೆಗೆ ಎಂಬಂತೆ ಸುಷ್ಮಾಳ ಆರೋಗ್ಯದ ಬಗ್ಗೆ ವಿಚಾರಿಸಿ ಸಾಯಂಕಾಲ ಬಹಳ ಅರ್ಜೆಂಟ್ ಕೆಲಸ ಎಂಬಂತೆ ನಟನೆ ಮಾಡಿ ಹೊರಟುವನು ಪುನಃ ಮತ್ತೆ 15 ದಿನಗಳಾದ ಬಳಿಕ ಹಾಜರ್. ಆದರೆ ಅವನು 15 ದಿನಗಳಿಗೊಮ್ಮೆ ಬರುತ್ತಿರುವುದರ ಕಾರಣ ಸುಷ್ಮಾಳಿಗೆ ಮಾತ್ರ ಗೊತ್ತು. ನಾನು ಯಾವುದೋ ವ್ಯವಹಾರ ಮಾಡುತ್ತಿದ್ದೇನೆ, ನನಗೆ ಹಣದ ಅಗತ್ಯವಿದೆ, ನಿಮ್ಮ ಅಪ್ಪನನ್ನು ಕೇಳುವ ಅಗತ್ಯವಿಲ್ಲ, ನಿನ್ನ ಒಡವೆಗಳನ್ನೇ ಕೊಡು ಎಂದನು. ಸುಷ್ಮಾ ತಂದೆಗೂ ತಿಳಿಸದೆ ತನ್ನ ಗಂಡ ಎಲ್ಲಿ ಬೇಸರದಿಂದ ತನ್ನ ಬಿಟ್ಟು ಬಿಡುತ್ತಾನೋ ಎಂಬ ಭಯದಿಂದ ತನ್ನ ಎಲ್ಲಾ ಒಡವೆಗಳನ್ನು ಯಾರಿಗೂ ತಿಳಿಯದಂತೆ ಕೊಟ್ಟುಬಿಟ್ಟಳು. ಅವಳ ದುಃಖಕರ ಆತ್ಮವೃತ್ತಾಂತ ಕೇಳುತ್ತಾ ಕುಳಿತಿದ್ದ ಸುಮಾ ಗಾಬರಿಯಿಂದ, ಸುಷ್ಮಾ, ನೀನು ಚಂದ್ರಯ್ಯ ಮಾವನಿಗೆ ತಿಳಿಸದೆ ಒಡವೆ ಹಣ ಕೊಡಬಾರದಿತ್ತು. ಏಕೆಂದರೆ ಆ ಹಣದಿಂದ ಸುಧೀರ್ ಇನ್ನೂ ಅರ್ಧಂಪತನಕ್ಕೆ ಜಾರಬಹುದು. ಎಷ್ಟೇ ಪ್ರೀತಿ ಇದ್ದರೂ ಸ್ವಲ್ಪ ಯೋಚಿಸಬೇಕು. ನನ್ನ ಮಾತಿಗೆ ಬೇಸರ ಪಡಬೇಡ ಹೀಗೆಂದು ಅವಳಿಗೆ ಎಚ್ಚರಿಕೆ ಕೊಟ್ಟು ಅವರಿಬ್ಬರೂ ನಿಧಾನವಾಗಿ ಮನೆಯೊಳಕ್ಕೆ ಹೋದರು. ಮಾರನೆಯ ದಿನವೇ ಸುಮಾ ಊರಿಗೆ ವಾಪಸ್ಸಾಗಿದ್ದಳು. ಇಷ್ಟಕ್ಕೂ ಸುಧೀರ್ ಸುಷ್ಮಾಳ ಒಡವೆಯನ್ನು ತೆಗೆದುಕೊಂಡು ಏನು ಮಾಡಿದನು? ನಿಜಕ್ಕೂ ಸುಷ್ಮಾಳನ್ನು ಸುಧೀರ್ ಪ್ರೀತಿಸುತ್ತಿದ್ದಾನೆಯೇ? ಮುಂದೆಲ್ಲ ಏನೆಲ್ಲ ನಡೆಯಿತು, ಹೇಗೆ ಸುಷ್ಮಾ ಹುಚ್ಚಿಯಾದಳು ಎಂಬ ಎಲ್ಲ ವಿವರವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಭಾಗ 2 ಮುಂದುವರಿಯುತ್ತದೆ.
ಭಾಗ 2 ನೋಟಿಫಿಕೇಷನ್ಸ್ ನಿಮಗೆ ಬರಬೇಕು ಅಂದರೆ ಈ ಕೂಡಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thanks for watching this video.